ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಿನ್ನೆ ಅಂತೂ ನಮ್ಮ ಇಂಡಿಯನ್ ಟೀಮ್ ಚಾಂಪಿಯನ್ ಟ್ರೋಫಿಯನ್ನು ತನ್ನ ಮಡಿಲಿಗೆ ಮುಡಿಗೇರಿಸಿಕೊಂಡಿತ್ತು ಅಂತಲೇ ಹೇಳ್ಬೋದಾಗಿದೆ. ಅದರ ನೆಕ್ಸ್ಟಲ್ಲಿ ಏನೇನೆಲ್ಲ ಆಯಿತು, ಅದೇ ರೀತಿ ಯಾವ ರೀತಿ ಎಮೋಷ್ನಲ್ ಮೂಮೆಂಟ್ಗಳು ನಮ್ಮ ಇಂಡಿಯಾದ ಕ್ಯಾಪ್ಚರ್ನಲ್ಲಿ ಕ್ಯಾಪ್ಚರ್ ಆಗಿವೆ ಅನ್ನೋದನ್ನು ನಾನು ನಿಮಗೆ ವಿಡಿಯೋ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಕೊನೆಯದಾಗಿ ರೋಕೋ ಅವರ ರಿಟೈರ್ಮೆಂಟ್ನ ಬಗ್ಗೆ ಅಪ್ಡೇಟ್ ಏನಾಯಿತು, ರೋಹಿತ್ ಶರ್ಮಾ ಅವರು ಯಾವ ರೀತಿ ಕ್ಲಾರಿಟಿನ ಕೊಟ್ಟಿದ್ದಾರೆ ರಿಟೈರ್ಮೆಂಟ್ ಬಗ್ಗೆ ಅನ್ನೋದನ್ನು ಕೂಡ ಹೇಳ್ತೇನೆ. ಅದೇ ರೀತಿಯಾಗಿ ಪ್ರೆಸ್ಸಲ್ಲಿ ರೋಹಿತ್ ಶರ್ಮಾ ಅವರು ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆದ ಪ್ರೆಸ್ಸಲ್ಲಿ ಏನೇನೆಲ್ಲ ಹೇಳಿದ್ದಾರೆ ಅಂತಲೂ ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ತಿಳಿಸ್ಕೊಡ್ಬೇಕು ಅಂತ ಇದ್ದರೆ ಪ್ಲೀಸ್ ಚಾನಲ್ನ ವಿಸಿಟ್ ಮಾಡ್ತಾ ಹೊಸಬ್ರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾ ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಮೊದಲೇದಾಗಿ ಹೋಗೋದಾದರೆ KL Rahul ಅವರ ಮ್ಯಾಟ್ರ್ ಒಂದು ಬಿಗ್ ನ್ಯೂಸ್ ಏನಪ್ಪ ಅಂತ ಹೇಳಿ, KL Rahul ಅವರು ಯಾವ ರೀತಿ ಸ್ಟ್ಯಾಂಡರ್ಡ್ ಒವೇಷನ್ ಆಗಿ ಫಿನಿಶ್ ಮಾಡಿದರು ಲಾಸ್ಟ್ 2 ಗೇಮ್ಸ್ ಅಂದರೆ ಆಸ್ಟ್ರೇಲಿಯಾದ ರೀತಿ ನ್ಯೂಜಿಲೆಂಡ್ ಜೊತೆ ಅಂತೂ ಬೆಂಕಿ ಫಿನಿಶ್ನ KL Rahul ಅವರು ಬ್ಯಾಟಿಂದ ಅದ್ಭುತವಾದ ಫಿನಿಶ್ಗಳು ಬರ್ತಾ ಇತ್ತು. ಅದೇ ರೀತಿ ಇವರು KL Rahul ಅವರು ಕೂಡ ನ್ಯೂಜಿಲೆಂಡ್ ಜೊತೆನೂ ಕೂಡ ಅದೇ ರೀತಿಯಾಗಿ ಹೋದ ಮ್ಯಾಚಲ್ಲಿ ಆಸ್ಟ್ರೇಲಿಯಾ ಜೊತೆನೂ ಕೂಡ ಒಳ್ಳೆ ಖಡಕ್ಕಾಗಿ ನಿಂತ್ಕೊಂಡು ಒಂದು ಕಡೆ ನಿಂತ್ಕೊಂಡು ಫಿನಿಶ್ನ ಮಾಡಿದ್ರು. ಯಾಕಪ್ಪ ಅಂತ ಹೇಳಿದರೆ KL Rahul ಅವರು ಇದ್ದಾರೆ ಅಂತ ಹೇಳಿದರೆ ಅಪ್ the ಆರ್ಡ್ರಲ್ಲಿ ಬರುವಂಥ ಹಾರ್ದಿಕ್ ಪಾಂಡ್ಯ, ಅಕ್ಷರ್ ಪಟೇಲ್, ಶ್ರೇಯಸ್ ಅಯ್ಯರ್ ಅವರೆಲ್ಲ ಕೂಡ ತಮ್ಮ ಬ್ಯಾಟಲ್ನ ಸಿಕ್ಕಾಪಟ್ಟೆ ಹ್ಯೂಜ್ ಮೊತ್ತ ಎಷ್ಟೇ ಇದ್ರೂ ಕೂಡ ಅಟ್ಯಾಕಿಂಗ್ ಅಪ್ರೋಚಲ್ಲಿ ಆಟ ಆಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಬಾಟಮಲ್ಲಿ KL Rahul ಅವರು ಇದ್ದಾರೆ ಅಂತ. ಅದಕ್ಕಾಗಿ ಎಲ್ಲ ಬ್ಯಾಟರ್ಸ್ಗಳಿಗೂ ಕೂಡ KL Rahul ಅವರು ಇರೋದ್ರಿಂದ ಈಸಿ ಆಗ್ತಾ ಇತ್ತು ಅಟ್ಯಾಕಿಂಗ್ ಆಟ ಆಡಲಿಕ್ಕೆ. KL Rahul ಅವ್ರದ್ದೊಂಥರ ಡ್ರೀಮ್ ಕಮ್ ಟ್ರೂ ಅಂತಲೇ ಹೇಳ್ಬೋದಾಗಿದೆ. 2023 ODI world ಕಪ್ನಲ್ಲಿ ಸಿಕ್ಕಾಪಟ್ಟೆ ಸ್ಲೋ ಆಡಿಕೊಂಡು ಫ್ಯಾನ್ಸ್ಗಳಿಂದ ಕೀಟಲೆಗೆ ಒಳಗಾಗಿದ್ದರು. ಅದನ್ನು ಎಲ್ಲವನ್ನ ಈ ಚಾಂಪಿಯನ್ ಟ್ರೋಫಿಲಂತೂ ತೀರಿಸಿ ಸಮ ಈಕ್ವಲ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮತ್ತು ಇವರದ್ದು ಮೊದಲ ICC event, ಅದೇ ರೀತಿಯಾಗಿ ICC tournament win ಆಗಿರೋದು KL Rahul ಅವ್ರದ್ದು. ಡ್ರೀಮ್ ಕಮ್ ಟ್ರೂ ಅಂತ KL Rahul ಅವ್ರದ್ದು 100% ಅನ್ನಿಸ್ತಾ ಇದೆ. ಪ್ರೆಸ್ಸಲ್ಲೆಲ್ಲ ಹೇಳಿದ ಹಾಗೆ ಅವ್ರಿಗೆ ಏನಾದರೂ ಡ್ರೀಮ್ ಅನ್ನೋದು ಮತ್ತೆ ಏನಾದರೂ ಹೋಪ್ಫುಲಿ ಬ್ಯಾಕ್ ಆಗಬೇಕು ಅಂತ ಏನಾದರೂ ಇದ್ದರೆ ಅದೇ 2023 ODI world ಕಪ್ನಲ್ಲಿ ತಾವು ವಿಕೆಟ್ ಆಗದೇ ಇದ್ದರೆ ಇನ್ನೂ 12 ಓವರ್ಸ್ ಏನಿತ್ತು ಅದನ್ನು ಇನ್ನೂ ಯೂಟಿಲೈಸ್ ಮಾಡ್ಕೊಂಡು ರನ್ಸ್ನ ಸ್ಕೋರ್ ಮಾಡ್ಬೋದು ಅಂತ KL Rahul ಅವರು ತಮ್ಮ ಅಭಿಪ್ರಾಯವನ್ನು ಹೇಳಿದರು. ಅದೇ ರೀತಿ ಇವಾಗ ಚಾಂಪಿಯನ್ ಟ್ರೋಫಿ ವಿನ್ ಆಗಿರೋದ್ರಿಂದ ಅದೆಲ್ಲವನ್ನು ಈಕ್ವಲ್ ಮಾಡಿ ರಾಹುಲ್ ಅವರ ಡ್ರೀಮ್ ಆಗಿದೆ ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿ ನೆಕ್ಸ್ಟಲ್ಲಿ ಹೇಳೋದಾದರೆ ರೋಹಿತ್ ಶರ್ಮಾ ಅವರು ಪ್ರೆಸ್ ಕಾನ್ಫರೆನ್ಸ್ ಆದ ತಕ್ಷಣ ಅಂದರೆ ಪೋಸ್ಟ್ ಮ್ಯಾಚ್ ಅನಾಲಿಸಿಸ್ ಆದ ತಕ್ಷಣ ಎಲ್ಲ ಕ್ವಶನ್ಸ್ಗಳಂತೂ ಸಿಕ್ಕಾಪಟ್ಟೆ ಕ್ವಶನ್ಸ್ಗಳಂತೂ ರೋಹಿತ್ ಶರ್ಮಾ ಅದೇ ರೀತಿ ವಿರಾಟ್ ಕೊಹ್ಲಿ ಅವ್ರ ಮೇಲೆ ಇತ್ತು. ರೋಹಿತ್ ಶರ್ಮಾ ಅವರು ಮೊದಲಿಂದನೂ ಕೂಡ ಕ್ಲಾರಿಟಿಯನ್ನು ಕೊಡ್ತಾನೆ ಇದ್ದರು. ಏನಾದರೂ ರಿಟೈರ್ಮೆಂಟ್ ಬಗ್ಗೆ ಏನಾದರೂ ಯೋಚನೆ ಮಾಡಿದ್ದೀರಾ ಅಂತ ಪ್ರೆಸ್ಸಲ್ಲೆಲ್ಲ ಕೇಳ್ತಾಯಿದ್ರು. ಅದೇ ರೀತಿಯಾಗಿ ಎಲ್ಲ ಮೀಟಿಂಗ್ಸ್ಗಳಲ್ಲೂ ಕೂಡ ಅದೇ ಮೇನಾಗಿ ಮೊದಲೇದಾಗಿ ಕನ್ಸಿಡರ್ ಆಗ್ತಾಯಿತ್ತು. ಯಾಕಪ್ಪ ಅಂತ ಹೇಳಿದ್ರೆ ಸಡನ್ ಡಿಸಿಷನ್ ಏನು T20 world ಕಪ್ಪಲ್ಲಿ ಕೊಟ್ಟಿದ್ರು, ಅದೇ ರೀತಿಯಾಗಿ ಏನಾದರೂ ಸಡನ್ ಡಿಸಿಷನ್ ಏನಾದರೂ ಬರುತ್ತಾ ಅನ್ನೋದು ಫ್ಯಾನ್ಸ್ಗಳ ಉತ್ಸುಕತೆಯನ್ನು ಹೆಚ್ಚಿಸ್ತಾ ಇತ್ತು. ಅದೇ ರೋಹಿತ್ ಶರ್ಮಾ ಅವರು ಪ್ರೆಸ್ಸಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದರೆ ಟೀಮ್ ಬಗ್ಗೆ ರೋಹಿತ್ ಶರ್ಮಾ ಅವರು ಹೇಳಿರೋ ಪ್ರಕಾರ ನೆಕ್ಸ್ಟಲ್ಲಿ ಅವರ ರಿಟೈರ್ಮೆಂಟ್ ಬಗ್ಗೆ ಹೇಳೋದಾದರೆ ರೋಹಿತ್ ಶರ್ಮಾ ಅವರು ಟೀಮಲ್ಲಿ ಯಾವ ರೀತಿ ಕಾನ್ಫಿಡೆನ್ಸ್ ಇತ್ತು, KL Rahul ಅವರು ಎಲ್ಲೇ ಕೊಟ್ಟರು ಕೂಡ ಆಟ ಆಡ್ತಿದ್ರು. ಶ್ರೇಯಸ್ ಅಯ್ಯರ್ ಅವರು ಅಂತೂ ಸಬ್ಲೈನ್ ಫಾರ್ಮಲ್ಲಿ ಸ್ಟಾರ್ಟಿಂಗ್ ಆಫ್ the ಟೂರ್ನಿಯಿಂದ ಅದೇ ರೀತಿ ಎಂಡ್ ಆಫ್ the tourney ತನಕ ಕೂಡ ನಿನ್ನೆ ಕೂಡ ಅವರಿಂದನೇ ಮೇನ್ ಕಾಂಟ್ರಿಬ್ಯೂಷನ್ ಮೇಜರ್ 48 ರನ್ಸ್ ಅಂತೂ ಕ್ರೂಷಿಯಲ್ ರನ್ಸ್ನ ಅವ್ರು ಸ್ಕೋರ್ ಮಾಡಿರೋದು. ಹ್ಯೂಜ್ ಹ್ಯೂಜ್ ಸಿಕ್ಸಸ್ಗಳಿಂದ ಡೀಲಿಂಗ್ ಮಾಡಿರೋದು. 3 ಸಿಕ್ಸೇನೋ ಹೊಡೆದಿದ್ದಾರೆ, ಅದು ಕೂಡ ಕಮ್ಮಿ ಮಾತೇನಲ್ಲ. ಆ ರೀತಿ ಸ್ಪಿನ್ನಿಂಗ್ ಟ್ರ್ಯಾಕಲ್ಲೂ ಕೂಡ ಸ್ಪಿನ್ನರ್ಸ್ಗಳಿಗೆ ಅದಕ್ಕಾಗಿ ಅವರು ಅತ್ಯುತ್ತಮವಾಗಿ ಆಟ ಆಡ್ತಾರೆ. KL Rahul ಅದೇ ರೀತಿಯಾಗಿ ಶ್ರೇಯಸ್ ಅಯ್ಯರ್ ಅವರು ಇಬ್ಬರು ಕೂಡ ಒಂಥರ ಸ್ಪಿನ್ಗೊಂಥರ ಔಟೇ ಆಗಲ್ಲ. ಹೌದು, ಹೊಡಿಲಿಕ್ಕೆ ಹೋಗ್ಕೊಂಡು ಶ್ರೇಯಸ್ ಅಯ್ಯರ್ ಅವರು ಆಟ ಆದರು. ಅಕ್ಷರ್ ಪಟೇಲ್ ಅವರ ಮೇಜರ್ ಕಾಂಟ್ರಿಬ್ಯೂಷನ್ ಯಾವ ರೀತಿ ಇದೆ, ವಿರಾಟ್ ಕೊಹ್ಲಿ ಅವರ ಕಾಂಟ್ರಿಬ್ಯೂಷನ್ ಇದೆ, ಶುಭ್ಮನ್ ಗಿಲ್ ಅವ್ರ ಫಸ್ಟ್ 2 ಇನ್ನಿಂಗ್ಸ್ ಮ್ಯಾಚಸ್ಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್, ರೋಹಿತ್ ಶರ್ಮಾ ಅವರ ಅಪ್ರೋಚ್ ಯಾವ ರೀತಿ ಇದೆ ಅಂತ ಹೇಳೋದು. ಹೌದು, 76 76 ವಿರಾಟ್ ಕೊಹ್ಲಿ ಅವರು ವರ್ಲ್ಡ್ ಕಪ್ ಫೈನಲಲ್ಲಿ ಸ್ಕೋರ್ ಕೂಡ 76. ಅದೇ ರೀತಿಯಾಗಿ ರೋಹಿತ್ ಶರ್ಮಾ ಅವರು 76 ಅಂತ ಅಲ್ಲ, ಅವ್ರದ್ದು ಅಟ್ಯಾಕಿಂಗ್ ಅಪ್ರೋಚೇ ಹೌದು. ಸ್ಟಾರ್ಟಿಂಗ್ ಆಫ್ the ಮ್ಯಾಚಿಂದ ಅಟ್ಯಾಕಿಂಗ್ ಆಗಿ ಆಟ ಆಡ್ತಿದ್ರು. ಆದರೆ ಕೊನೆಯಲ್ಲಿ ಬಾಲ್ ಟು ಬಾಲ್ಗಿಂತ ಬಾಲ್ ಸಿಕ್ಕಾಪಟ್ಟೆ ಬೀಟನ್ ಆಗ್ತಿದ್ರು. ಆ ರೀತಿ ಟರ್ನಿಂಗ್ ಟ್ರ್ಯಾಕ್ ಇತ್ತು ಆ ಸ್ಪಿನ್ನಿಂಗಲ್ಲಿ. ಮತ್ತು ರೋಹಿತ್ ಶರ್ಮಾ ಅವರು ಅದೇ ರೀತಿ ವಿರಾಟ್ ಕೊಹ್ಲಿ ಅವರು ರಿಟೈರ್ಮೆಂಟ್ ಬಗ್ಗೆ ಮಾತಾಡೋದು ಬಂದರೆ, ಎಸ್, ರೋಹಿತ್ ಶರ್ಮಾ ಅವರು ಸೀದಾ ಸಾದಾ ಆಗಿ ಹೇಳಿಬಿಟ್ಟಿದ್ದಾರೆ, ನಾ ಇನ್ನೂ ಕೂಡ ರಿಟೈರ್ಮೆಂಟ್ ಬಗ್ಗೆ ಇನ್ನೂ ಯೋಚನೆನೇ ಮಾಡಿಲ್ಲ. ನನ್ನ ಪ್ರಕಾರ ಸರ್ವೈವ್ ಆಗ್ತಾರೆ 2027 ODI world cup ತನಕವೂ ಕೂಡ ನನ್ನ ಪ್ರಕಾರ 100% ಅನ್ನಿಸ್ತಾ ಇದೆ. ಇವ್ರಿಗೆ ODI world cup ಬೇಕೇ ಬೇಕು. ನಮಗೂ ಕೂಡ ಅದೇ ರೀತಿಯಾಗಿ 2023 ODI world ಕಪ್ನ ಯಾವ ರೀತಿ ಸೋತಿದ್ರು, ಇವ್ರದ್ದೇನು ಫಾರ್ಮ್ ಆ್ಯಂಡ್ ಡಿಪ್ ಆಗಲಿಲ್ಲ, ಆ ರೀತಿ ಅಟ್ಯಾಕಿಂಗ್ ಸ್ಟಾರ್ಟ್, ಅದೇ ರೀತಿ ಒಳ್ಳೆ ಕ್ಯಾಪ್ಟನ್ಸಿನೂ ಕೂಡ ODI world ಕಪ್ನಲ್ಲಿ ನಿಭಾಯಿಸಿರೋದ್ರಿಂದ ಚಾಂಪಿಯನ್ ಟ್ರೋಫಿಲೂ ಕೂಡ ಬ್ಯಾಕ್ ಟು ಬ್ಯಾಕ್ ಅಂದರೆ ಒಂದು ಲಾಸ್ ಇಲ್ಲದೆ ಕೂಡ T20 world cup ಅದೇ ರೀತಿ ಚಾಂಪಿಯನ್ ಟ್ರೋಫಿಲೂ ಕೂಡ ಬ್ಯಾಕ್ ಟು ಬ್ಯಾಕ್ ಟು ಒಂದು ಲಾಸ್ ಇಲ್ಲದೆ ಫೈನಲ್ಗೆ ಹೋಗ್ಕೊಂಡು ವಿನ್ನಿಂಗ್ ಆಗಿರುವಂಥ ಈ ಕ್ಯಾಪ್ಟನ್ನ ನಮ್ಮ ಇಂಡಿಯನ್ ಟೀಮ್ ಯಾವ ರೀತಿ ಡೀಲಿಂಗ್ ಆಗುತ್ತೆ ಅಂದರೆ, ರೋಹಿತ್ ಶರ್ಮಾ 2027 ODI world cup ತನಕ ಕೂಡ ಕ್ಯಾಪ್ಟನ್ ಆಗಿರ್ತಾರೆ ಅನ್ನೋದು ರೋಹಿತ್ ಶರ್ಮಾ ಅವ್ರ ಮೇಲೆ ನಿಂತಿದೆ. INDIAN CRICKET TEAM ಅದೇ ರೀತಿ BCCI ಏನೂ ಕೂಡ ಪ್ರೆಷರ್ ಹಾಕಲ್ಲ ಏನಾದರೂ ಕ್ಯಾಪ್ಟನ್ಸಿಂದ ಇಳೀರಿ ಅಂತ. ರೋಹಿತ್ ಶರ್ಮಾ ಅವ್ರು ಬಿಟ್ಟಿದ್ರೆ ಅದು ಅವರ ಥಾಟಲ್ಲಿರೋದು. ಮತ್ತೇನಪ್ಪ ಅಂತ ಹೇಳಿದ್ರೆ, ನಮ್ಮ ಇಂಡಿಯನ್ ಕ್ರಿಕೆಟ್ ಟೀಮಲ್ಲಿ 1983ರಲ್ಲಿ ಕಪಿಲ್ ದೇವ್ ಅವರು ವರ್ಲ್ಡ್ ಕಪ್ನ ಗೆದ್ದಿರೋದು. ಅದೇ ರೀತಿ 2002ರಲ್ಲಿ ಇಬ್ಬರು ರನ್ನರ್ ಅಪ್ ಅಂದರೆ ಕಾಂಬಿನೇಷನ್ ಮೂಲಕ ಶ್ರೀಲಂಕಾ ಅದೇ ರೀತಿಯಾಗಿ ಇಂಡಿಯನ್ ಟೀಮ್ ಚಾಂಪಿಯನ್ ಟ್ರೋಫಿಲಿ ಕಾಂಬಿನೇಷನ್ ಮೂಲಕ ಆಗಿರೋದು. 2007ರಲ್ಲಿ T20 world cup, ಅದೇ ರೀತಿ 2011ರಲ್ಲಿ ODI world cup, 2013ರಲ್ಲಿ champion trophy, 2024ರಲ್ಲಿ T20 world cup, ಅದೇ ರೀತಿ 2025ರಲ್ಲಿ ಚಾಂಪಿಯನ್ ಟ್ರೋಫಿ. ಒಂಥರ ಎರಡು ಟೂರ್ನಿಗಳನ್ನು ಅಂದರೆ ರೋಹಿತ್ ಶರ್ಮಾ ಅವರು ಚಾಂಪಿಯನ್ ಟ್ರೋಫಿ ಅದೇ ರೀತಿಯಾಗಿ T20 world cup ಎರಡು ಟೂರ್ನಿಗಳಲ್ಲೂ ಕೂಡ ಕ್ಯಾಪ್ಟನ್ಸ್ ಆಗಿ ವಿನ್ನಿಂಗ್ ಮಾಡ್ತಿರೋ ಸಿಕ್ಕಾಪಟ್ಟೆ ಅನ್ಬಿಲೀವೇಬಲ್ ಮೂಮೆಂಟ್ ರೋಹಿತ್ ಶರ್ಮಾ ಅವ್ರದ್ದು. ಒಟ್ಟಿನಲ್ಲಂತೂ ಸದ್ಯದಲ್ಲಂತೂ ರೋಹಿತ್ ಶರ್ಮಾ ಅದೇ ರೀತಿ ವಿರಾಟ್ ಕೊಹ್ಲಿ ಅವ್ರದ್ದು ಇಬ್ಬರದ್ದು ಕೂಡ ರಿಟೈರ್ಮೆಂಟ್ ಬಗ್ಗೆ ಮಾತೇ ಇಲ್ಲ ಅಂತ ಇವಾಗ ಥಾಟ್ ಕ್ಲಿಯರ್ ಕಟ್ ಆಗಿ ಪಿಕ್ಚರ್ನ ಇಟ್ಟಿದ್ದಾರೆ ರೋಹಿತ್ ಶರ್ಮಾ ಅವರು ಅಂತ ಹೇಳ್ಬೋದಾಗಿದೆ. ಇದಿಷ್ಟು ರೋಹಿತ್ ಶರ್ಮಾ ಅವರು ನಿನ್ನೆ ಪ್ರೆಸ್ ಕಾನ್ಫರೆನ್ಸಲ್ಲಿ ಏನೇನೆಲ್ಲ ಹೇಳಿದ್ರು, ಅದೇ ರೀತಿ ರಾಹುಲ್ ಅವರ ಫ್ಯೂಚರ್ ಯಾವ ರೀತಿ ನಡೆಯಬಹುದು, ಅದೇ ರೀತಿ ಇಷ್ಟು ಯಾವ ಯಾವ ರೀತಿ ಈ ಚಾಂಪಿಯನ್ ಟ್ರೋಫಿಲಿ ಸರಿ ದೂಗಿಸ್ಕೊಂಡಿದ್ದಾರೆ ಅನ್ನೋದನ್ನೆಲ್ಲ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ ಅಪ್ಡೇಟ್ಗೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕೆ ಹೋಗಬೇಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.